ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿಗರ ಪರದಾಟ ಹೆಚ್ಚಾಗಿದೆ. ಮಹಾರಾಷ್ಟ್ರದ ದುರಂತದ ಬಳಿಕವೂ ಕೂಡ ಎಚ್ಚೆತ್ತುಕೊಳ್ತಾ ಇಲ್ಲ. ಚಾರ್ಮಡಿ ಘಾಟಿಯ ಬಂಡೆಗಳ ಮೇಲೆ ಪ್ರವಾಸಿಗರ ಹುಚ್ಚಾಟ. ಜಾರುವ ಬಂಡೆಗಳ ಮೇಲೆ ನಿಂತು ಪ್ರವಾಸಿಗರು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ರಭಸವಾಗಿ ಧುಮ್ಮಿಕ್ತಾ ಇರುವಂತಹ ಜಲಪಾತದ ಬಳಿ ಹುಚ್ಚಾಟ ಮೆರೆದಿದ್ದಾರೆ. ಬಂಡೆಗಳ ಮೇಲೆಲ್ಲ ನಿಂತು ಯುವಕ ಯುವತಿಯರು ಡಾನ್ಸ್ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲೊಂದು ದುರಂತ ಸಂಭವಿಸಿತು. ನಾಲ್ವರು ಮಕ್ಕಳು ಸೇರಿ ಐವರು ನೀರ್ಪಾಲಾದ್ರು, ಜಲಸಮಾಧಿ ಆಗ್ಬಿಟ್ರು ಪ್ರವಾಸಕ್ಕೆ ಅಂತ ಹೋದಂಥವ್ರು. ಅದನ್ನು ನೋಡಿಯೂ ಕೂಡ ಉಳಿದ ಪ್ರವಾಸಿಗರು ಎಚ್ಚೆತ್ಕೊಳ್ತಾ ಇಲ್ಲ. ರಭಸವಾಗಿ ಧುಮ್ಮಿಕ್ತಾ ಇರುವಂತಹ ಜಲಪಾತದ ಬಳಿ ಹುಚ್ಚಾಟ ತೋರ್ತಾ ಇದ್ದಾರೆ. ಬಂಡೆ ಏರ್ಬೇಡಿ ಅಂತ ಎಚ್ಚರಿಸಿದ್ರು ಕೂಡ ಪ್ರವಾಸಿಗರು ಕೇರ್ ಮಾಡ್ತಾ ಇಲ್ಲ. ಪೊಲೀಸರು ಮತ್ತು ಅರಣ್ಯ ಸಿಬ್ಬಂದಿಯ ಕಣ್ ತಪ್ಪಿಸಿ ಮೋಜು ಮಸ್ತಿಗೆ ಮುಂದಾಗ್ತಾ ಇದ್ದಾರೆ. ನಡು ರಸ್ತೆಗಳಲ್ಲಿ ಕಾರ್ ನಿಲ್ಲಿಸಿಕೊಂಡು ಡಾನ್ಸ್ ಮಾಡಿ ಹುಚ್ಚಾಟ ಮೆರಿತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಬಹಳ ಅಪಾಯಕಾರಿಯಾದಂತಹ ಜಾಗ, ಜಾರುವ ಬಂಡೆಗಳು. ಕೊಂಚ ಆಯ ತಪ್ಪಿದ್ರೂ ಅಷ್ಟೇ. ಬಂಡೆ ಏರ್ಬೇಡಿ ಎನ್ನುವಂತಹ ಎಚ್ಚರಿಕೆ ಇದೆ. ಆದರೆ ಪೊಲೀಸರು ಅರಣ್ಯ ಸಿಬ್ಬಂದಿಯ ಕಣ್ ತಪ್ಪಿಸಿ ಪ್ರವಾಸಿಗರ ಮೋಜು ಮಸ್ತಿ. ಕೊಂಚ ಯಾಮಾರಿದ್ರೂ ಬಹಳ ದೊಡ್ಡ ದುರಂತವೇ ಸಂಭವಿಸಿಬಿಡುತ್ತೆ. ಮಹಾರಾಷ್ಟ್ರದಲ್ಲಿ ನಡೆದದ್ದು ಅಂಥದ್ದೇ ದುರಂತ. ಅಂತಹ ಘಟನೆಗಳು ಮತ್ತೆ ಮರುಕಳಿಸಬಾರದು ಅನ್ನುವಂಥ ದೃಷ್ಟಿಯಿಂದ ಎಚ್ಚರಿಸ್ತಾ ಇದ್ದಾರೆ. ಆದರೆ ಎಚ್ಚೆತ್ಕೊಳ್ತಾ ಇಲ್ಲ ಪ್ರವಾಸಿಗರು. ಚಾರ್ಮಡಿ ಘಾಟಿಯ ಬಂಡೆಗಳ ಮೇಲೆ ಪ್ರವಾಸಿಗರ ಹುಚ್ಚಾಟ ಭಾರಿ ರಭಸವಾಗಿ ಧುಮುಕ್ತಾ ಇದೆ. ಎಸ್, ಸ್ಕ್ರೀನ್ನ ಬಲಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ ಮಹಾರಾಷ್ಟ್ರದಲ್ಲಿ ನಡೆದಂತಹ ಘಟನೆ. ಎಲ್ಲರೂ ನೋಡ ನೋಡ್ತಾ ಇದ್ದಂತೆ ನಾಲ್ವರು ಮಕ್ಕಳು ಸೇರಿದಂತೆ ಐದು ಮಂದಿ ಕೊಚ್ಕೊಂಡು ಹೋಗ್ಬಿಟ್ರು. ಯಾರು ಏನು ಸಹಾಯ ಮಾಡ್ಲಿಕ್ಕೆ ಸಾಧ್ಯವೇ ಆಗದಂತಹ ಪರಿಸ್ಥಿತಿ. ಇಷ್ಟಾಗಿಯೂ ಕೂಡ ಅಲ್ಲಲ್ಲಿ ಪ್ರವಾಸಿಗರ ಹುಚ್ಚಾಟ ಮುಂದುವರಿತಾ ಇದೆ. ಚಾರ್ಮಡಿ ಘಾಟಿಯ ಬಂಡೆಗಳ ಮೇಲೆ ಪ್ರವಾಸಿಗರ ಹುಚ್ಚಾಟದ ದೃಶ್ಯ ನೋಡ್ತಾ ಇದ್ದೀವಿ. ಚಿಕ್ಕಮಗಳೂರಿನ ಚಿತ್ರಣ ಎಚ್ಚೆತ್ತುಕೊಂಡಿಲ್ಲ ಅನ್ನೋದು ಮಹಾರಾಷ್ಟ್ರದಲ್ಲಿ ಒಂದೇ ಕುಟುಂಬದ ಐವರು ಜಲಸಮಾಧಿಯಾಗಿರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ನಾಲ್ವರು ಮಕ್ಕಳಾದಿಯಾಗಿ ಐದು ಜನ ನೋಡ್ ನೋಡ್ತಾ ಇದ್ದಂತೆ ಕೊಚ್ಕೊಂಡು ಹೋದ್ರು. ಎಷ್ಟು ಎಚ್ಚರಿಕೆಯನ್ನ ಕೊಟ್ಟರು ಕೂಡ ಅದನ್ನು ಪಾಲಿಸದೆ ಹೋದ್ರೆ ಅಪಾಯ ಕಟ್ಟಿಟ್ಟು ಬುತ್ತಿ. ಕಣ್ಣೆದುರಲ್ಲೇ ಇಂತಹ ಅಪಾಯ ಆಗಿ ಜನ ಜಲಸಮಾಧಿಯಾದಂತಹ ಘಟನೆಗಳಿದ್ರೂ ಕೂಡ ಯಾಕೆ ಪ್ರವಾಸಿಗರು ಎಚ್ಚೆತ್ಕೊಳ್ತಿಲ್ಲ? ಇನ್ನಷ್ಟು ಕಠಿಣ ನಿಯಮಗಳನ್ನ ಮಾಡಬೇಕಾಗಿದೆಯಾ? ಹಾಗಿದ್ರೆ ಬಂಡೆ ಏರಬೇಡಿ ಅನ್ನುವಂತಹ ಎಚ್ಚರಿಕೆ ಇದೆ, ಹಾಗಿದ್ದೂ ಕೂಡ don't care ಅಂತಿದ್ದಾರೆ ಪ್ರವಾಸಿಗರು. ಅಪಾಯ ಕಣ್ಣಿಗೆ ರಾಚ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.